ನಾವು SIT ರಚಿಸಿದಾಗ ಬಿಜೆಪಿ ಯಾತ್ರೆ ಮಾಡಲಿಲ್ಲ, ಇದು ಡೊಂಗಿತನ ಅಲ್ವಾ? ಸಿದ್ದರಾಮಯ್ಯನವರು ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ರಾಜಕೀಯವಾಗಿ ಯಾತ್ರೆಯನ್ನ ಮಾಡ್ತಾ ಇದೆ, ಮಾಡ್ಲಿ, ಅವರಿಗೆ ಇದರಿಂದ ರಾಜಕೀಯ ಲಾಭ ಅನ್ನೋದು ಸಿಗಲ್ಲ. BJP Dharmasthala ಯಾತ್ರೆ ವಿಚಾರಕ್ಕೆ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಸೊ ಮುಂಚಿತವಾಗಿಯೇ ಸಿಎಂ ಆಗಿರ್ಬೋದು, ಗೃಹ ಸಚಿವರಾಗಿರ್ಬೋದು ಈ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಧರ್ಮಸ್ಥಳ ಅನ್ನುವಂಥ ವಿಚಾರದಲ್ಲಿ ನಾವು ಹಸ್ತಕ್ಷೇಪ ಮಾಡಲ್ಲ, SIT ರಚನೆ ಯಾಕೆ ಅಂತ ಹೇಳಿದ್ರೆ ಸೂಕ್ತ ರೀತಿಯಾದಂಥ ತನಿಖೆ ಅನ್ನೋದಾಗ್ಲಿ, ಸತ್ಯ ಅನ್ನೋದು ಏನಿದೆ ಅದು ಹೊರಗೆ ಬರಲಿ, ಅದಕ್ಕೆ SIT ರಚನೆ ಆಗ್ಬೇಕು ಅಂತ. ಯಾರೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗ್ಬೇಕು ಅಂತ. ಷಡ್ಯಂತ್ರ ಆಗಿದ್ರು ಕೂಡ ಅದು ಪಟ ಬಯಲಾಗ್ಬೇಕಲ್ಲ. ಈ ಕೆಲವರು ಮುಖವಾಡ ಕಳಿಸ್ತಾ ಇದೆಯಲ್ಲ, ಅದಾಗಬೇಕಾಗಿದೆ ಅಂತಂದ್ರೆ SIT ರಚನೆ ಆಗ್ಬೇಕು ಅಂತ. ಬಟ್ SIT ರಚನೆ ಮಾಡ್ತಾ ಇದ್ದೀವಿ, SIT ರಚನೆ ಆಗ್ತಿದೆ ಅಂದಾಗ ಸ್ವಾಗತಿಸಿದ್ರು ಬಿಜೆಪಿಯವರು, ಓಕೆ ಫೈನ್ ಮಾಡಿ ಅಂತ ಅವತ್ತು ವಿರೋಧವನ್ನ ವ್ಯಕ್ತಪಡಿಸಿರ್ಲಿಲ್ಲ. ಅದಕ್ಕೆ ಈಗ ಈ ರೀತಿಯಾಗಿ ಸಿಎಂ ಕಿಡಿಕಾರ್ತಿದ್ದಾರೆ.
ಅನ್ಕೊಂಡಿದ್ದಾರೆ. ಪಾಪ ಮಾಡ್ಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡ್ಲಿ, ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ. ಅದು ಸಿಗೋದಿಲ್ಲ. ಯಾಕಂತಂದ್ರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ? SIT ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಬಹಳ ದಿನಗಳ ನಂತರ ಏನೂ ಸಿಕ್ಕಲ್ಲ ಅಂತ ಗೊತ್ತಾದ್ಮೇಲೆ ಆಮೇಲೆ ಮಾಡಕ್ ಶುರು ಮಾಡೋದು ಅಲ್ವಾ? ಸೊ ಇದು ಡೋಂಗಿತನ ಅಲ್ವಾ? ಪಾಪ ಮಾಡ್ಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡ್ಲಿ, ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ. ಅದು ಸಿಗೋದಿಲ್ಲ. ಯಾಕಂತಂದ್ರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆಗೆ ನಾನು ಕೂಡ ಹಿಂದೂ, ನಾವೆಲ್ಲರೂ ಕೂಡ ಹಿಂದೂ, ನಮ್ಮೂರಲ್ಲಿ ರಾಮ ಮಂದಿರ ಕಟ್ಟಿಸಿದ್ದೇನೆ. ಬಿಜೆಪಿ ಚಾಮುಂಡಿ ಚಲೋ ವಿಚಾರಕ್ಕೆ ಸಿಎಂ ಕಿಡಿಕಾರಿದ್ದಾರೆ. ಹಿಂದುತ್ವ ಗಟ್ಟಿ ಆಗತ್ತೆ ಅಂತ ಬಿಜೆಪಿ ಯಾತ್ರೆ ಪ್ಲಾನ್. ಈ ರೀತಿ ಯಾತ್ರೆಯಿಂದ ಹಿಂದುತ್ವ ಗಟ್ಟಿ ಆಗಲ್ಲ. ಹಿಂದೂಗಳು ಅಂದ್ರೆ ಸುಳ್ಳು ಅಪಪ್ರಚಾರ ಮಾಡೋದಲ್ಲ, ಮನುಷ್ಯತ್ವ ಇರುವವರು ಹಿಂದೂಗಳು, ಅಮಾನವೀಯ ನಡವಳಿಕೆ ತೋರುವವರು ಹಿಂದೂಗಳಲ್ಲ. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಚಾಮುಂಡಿ ಬೆಟ್ಟದ ವಿಚಾರ, ದಸರಾ ಉದ್ಘಾಟನೆಯ ವಿಚಾರವನ್ನು ಕೂಡ ಸೇರಿಸಿಕೊಂಡು ಒಂದು ಕ್ಲಾರಿಟಿಯನ್ನ, ಸ್ಪಷ್ಟನೆಯನ್ನ, ತಿರುಗೇಟನ್ನ ಕೊಟ್ಟಿದ್ದಾರೆ.
ಹಿಂದುತ್ವ ಗಟ್ಟಿ ಆಗ್ತದೆ
ಬಿಜೆಪಿ ಚಾಮುಂಡಿ ಚಲೋ ಮಾಡ್ತಾ ಇದೀವಿ.
ಈಗ ನಾನು ಮೊದಲೇ ಹೇಳಿದ್ನಲ್ಲ, ಬಿಜೆಪಿಯವರು ಅವ್ರು ಏನ್ ತಿಳ್ಕೊಂಡಿದ್ದಾರೆ, ಹಿಂದುತ್ವ ಗಟ್ಟಿ ಆಗ್ತದೆ, ಹಿಂದೂಗಳಿಗೆಲ್ಲ ಒಟ್ಟಾಗ್ತಾರೆ ಅಂತ ಅನ್ಕೊಂಡಿದ್ದಾರೆ. ನಾನು I am also Hindu,
exactly.
ಗೊತ್ತಾಯ್ತಾ? Is also Hindu, is also Hindu.
Ayodhya Rama ಮಂದಿರ ಇಲ್ಲೇ ಮಾಡಿದ್ದಾರೆ ಸಾಹೇಬ್ರು. ಅಯೋಧ್ಯೆಯಲ್ಲಿ ಮಾಡಿರೋ ರಾಮ ಮಂದಿರ ನಮ್ಮೂರಲ್ಲೇ ಮಾಡಿದ್ದಾರೆ ಸಾಹೇಬ್ರು.
ನಾವು ನಮ್ಮೂರಿನಲ್ಲಿ ರಾಮ ಮಂದಿರ ಮಾಡಿಲ್ವಾ?
ಮಾಡಿದ್ದೀರಿ.
ಸಿ, ಹಿಂದೂಗಳು ಅಂತಂದ್ರೆ ರಾಜಕೀಯ ಮಾಡೋದಲ್ಲ, ಅಪಪ್ರಚಾರ ಮಾಡೋದಲ್ಲ, ಸುಳ್ಳು ಹೇಳೋದಲ್ಲ. ಸಿ, ಮನುಷ್ಯತ್ವ ಇರಬೇಕು. ಯಾವನೇ ಆದ್ರೂ ಕೂಡ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇಲ್ಲದೆ ಹೋದ್ರೆ ಅವರು ಏನಂತ ಕರೀತಾರೆ ಅವ್ರಿಗೆ? ಅಮಾನವೀಯವಾದಂಥ ನಡವಳಿಕೆ ಇದ್ರೆ ಅವ್ರಿಗೆ ಮನುಷ್ಯತ್ವ, ಮನುಷ್ಯರಲ್ಲ ಅಂತ ಕರೀತಾರೆ.
ಬಿಜೆಪಿ.